Hello everyone, welcome back to my daily cooking vlogs. ಹಿಂದಿನ ವಿಡಿಯೋದಲ್ಲಿ ಸಿಹಿ ಕಡುಬು ಗಣೇಶ ಚತುರ್ಥಿ ಹಬ್ಬಕ್ಕೆ ಅಂತ ರೆಸಿಪಿನ ಅಪ್ಲೋಡ್ ಮಾಡಿದಾಗ ಸುಮಾರು ಜನ ನನಗೆ ಪರ್ಸ್ನಲ್ ಆಗಿ ಡಿ ಎಮ್ ಮಾಡಿ ಕಮೆಂಟ್ ಮಾಡಿದ್ರಿ, ಕರ್ಜಿಕಾಯಿ ರೆಸಿಪಿ ತೋರಿಸಿ, ಕರಿಗಡುಬು ರೆಸಿಪಿ ತೋರಿಸಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಗಣೇಶ ಚತುರ್ಥಿ ಸ್ಪೆಷಲ್ ಕ ಕರ್ಜಿಕಾಯಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಕರ್ಜಿಕಾಯಿ ಮಾಡೋದಕ್ಕೆ ಮೊದಲಿಗೆ ಕಣಕದ ಹಿಟ್ಟನ್ನು ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಪೂರ್ತಿಯಾಗಿ ಮೈದಾ ಹಿಟ್ಟಿನಲ್ಲೂ ಮಾಡ್ಬೋದು, ಪೂರ್ತಿಯಾಗಿ ಚಿರೋಟಿ ರವೆನಲ್ಲೂ ಮಾಡ್ಬೋದು, ಈ ರೀತಿ ಮಿಕ್ಸ್ ಮಾಡಿನೂ ಸಹ ಮಾಡ್ಬೋದು. ಯಾ ಮೈದಾ ಹಿಟ್ಟು ಜಾಸ್ತಿ ಹಾಕಿದಷ್ಟು ಗರಿ ಗರಿಯಾಗಿ ಬರುತ್ತೆ. ಮೈದಾ ಬೇಡ ಒಳ್ಳೇದಲ್ಲ ಅಂತ ಅಂದವರು ಬೇಕಾದ್ರೆ ಚಿರೋಟಿ ರವೆ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ಕೋಬೋದು. ಒಂದು ಎರಡು ಚಿಟಿಕೆ ಉಪ್ಪನ್ನು ಸೇರಿಸಿ ಎರಡು ಟೇಬಲ್ ಸ್ಪೂನ್ ಬಿಸಿ ಬಿಸಿಯಾಗಿ ಎಣ್ಣೆನ ಹಾಕಿದ್ದೀನಿ. ಗರ್ಗರಿಯಾಗಿ ಬರಬೇಕಲ್ವ ಕರ್ಜಿಕಾಯಿ, ಹಾಗಾಗಿ ಎಣ್ಣೆ ಬದಲಿಗೆ ತುಪ್ಪನಾದರೂ ಸಹ ನೀವು ಬಿಸಿ ಮಾಡಿ ಹಾಕ್ಕೋಬೋದು. ಒಟ್ಟಿನಲ್ಲಿ ಈ ರೀತಿ ಮುಷ್ಟಿ ಹಿಡಿದ್ರೆ ಹಿಟ್ಟು ಒಂದುಗೂಡಬೇಕು, ಅಲ್ಲಿವರೆಗೆ ನಾವು ಚೆನ್ನಾಗಿ ಎಣ್ಣೆ ಹಾಕಬೇಕು. ಈ ರೀತಿ ಒಡೆದೋಗ್ತಾ ಇದೆ, ಒಂದುಗೂಡ್ತಾ ಇಲ್ಲ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಬಿಸಿ ಮಾಡಿ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಸ್ವಲ್ಪ ಸಾಫ್ಟಾಗಿಯೇ ಹಿಟ್ಟನ್ನು ಕಲಿಸ್ಕೋಬೇಕು. ಚಿರೋಟಿ ರವೆ ಹಾಕಿರ್ತೀವಲ್ವ, ಅದನ್ನು ನೆನಿಲಿಕ್ಕೆ ಬಿಟ್ಟಾಗ ಸ್ವಲ್ಪ ಅರಳ್ಕೊಂಡು ಗಟ್ಟಿಯಾಗುತ್ತೆ. ಮೊದಲೇ ಗಟ್ಟಿ ಕಲಿಸ್ಬಿಟ್ರೆ ನಾವು ಒಳಗಡೆ ಸ್ಟಫಿಂಗ್ ಎಲ್ಲ ಮಾಡಿ ಪ್ರೆಸ್ ಮಾಡಬೇಕಾದ್ರೆ ಒಂಚೂರು ಬಿರುಕು ಬಿಡ್ತು ಅಂದ್ರೂ ಎಣ್ಣೆಗೆ ಹಾಕಿದಾಗ ಓಪನ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಈ ರೀತಿ ಸಾಫ್ಟಾಗೇ ಇರಲಿ ಹಿಟ್ಟು, ತುಂಬ ಗಟ್ಟಿ ಬೇಡ. ಈ ರೀತಿ ಸ್ಟ್ರೆಚ್ ಮಾಡಿದ್ರೆ ಈಸಿಯಾಗಿ ಎಳೆಯೋ ರೀತಿಯಲ್ಲಿ ಇರಬೇಕು. ಹಾಗಂತ ಹೇಳಿ ಕೈಗೆ ಅಂಟಬಾರ್ದು ಮಾತ್ರ ಹಿಟ್ಟು. ನೋಡಿ ಈ ರೀತಿ ಕೈಗೆ ಅಂಟ್ತಾ ಇಲ್ಲ ನನಗೆ ಸ್ವಲ್ಪನೂ, ಸಾಫ್ಟಾಗಿದೆ ಹಿಟ್ಟು. ಇವಾಗ ಹಿಟ್ಟು ರೆಡಿಯಾಗಿದೆ, ಕಣಕದ ಹಿಟ್ಟು. ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ. ಹತ್ತು ನಿಮಿಷ ಟೈಮ್ನಲ್ಲಿ ಒಳಗಡೆ ಸ್ಟಫಿಂಗಿಗೆ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗಿಗೆ ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು ಸ್ವಲ್ಪ ಹೊಂಬಣ್ಣ ಬರೋವರೆಗೆ. ಹಾಗೆಯೇ ಕೊಬ್ಬರಿ, ಒಣ ಕೊಬ್ಬರಿ ಮೇಯ್ನಾಗಿ ಬೇಕು ಇದಕ್ಕೆ. ಒಂದು ಅರ್ಧ ಗಿಟ್ಕಾಗುವಷ್ಟು ನಾನು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ತುರಿದಾದರೂ ಯೂಸ್ ಮಾಡ್ಬೋದು, ಅಥವಾ ತುರಿಯೋಕ್ಕೆ ಸ್ವಲ್ಪ ಜನಕ್ಕೆ ಬೇಜಾರು, ಅಯ್ಯೋ ಅಷ್ಟೊಂದೆಲ್ಲ ಕೆಲಸ ಯಾರು ಮಾಡ್ತಾರೆ ಅನ್ನೋರು ನನ್ನ ರೀತಿ ಈ ರೀತಿ ಒಂದು ಅರ್ಧ ಗಿಟ್ಕಾಗುವಷ್ಟು ಕೊಬ್ಬರಿನ ತೊಗೊಂಡು ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಇಟ್ಕೊಳ್ಳಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ್ರೆ ಹೇಗೆ ಇದ್ರೂ ಪೌಡರ್ ಆಗುತ್ತೆ. ಸೊ ಇದು ಈಸಿಯೆಸ್ಟ್ ಮೆಥಡು. ಯಾವುದೇ ಕೆಲಸ ಆದ್ರೂ ಈಸಿ ಮೆಥಡನ್ನ ನಾವು ಅಳವಡಿಸ್ಕೋಬೇಕು. ಆವಾಗ ಎಲ್ಲ ಕೆಲಸನೂ ಸುಲಭವಾಗಿ ಅನ್ ಮಾಡ್ಬೋದು ಅಂತ ಅನಿಸುತ್ತೆ. ಕಡಲೆ ಬೀಜ ಹುರಿದಿದ್ದನ್ನು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಅದೇ ರೀತಿ ಕಾಲು ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ಸಹ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಒಂದು ಸಣ್ಣ ಸ್ಪೂನಲ್ಲಿ ಗಸಗಸೆನೂ ಸಹ ಹುರಿದು ಅದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಏಲಕ್ಕಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಈ ಕಡೆ ಕೊಬ್ಬರಿನ ಸಪ್ರೇಟಾಗಿ ಅರ್ಧ ಗಿಟ್ಕಾಗಿರೋಷ್ಟು ಕೊಬ್ಬರಿನ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಮೊದಲಿಗೆ ಮಿಕ್ಸಿ ಜಾರಿಗೆ ಕೊಬ್ಬರಿನ ಹಾಕಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಪೌಡರ್ ಮಾಡ್ಕೊಂಡಿದ್ದಂಥ ಕೊಬ್ಬರಿನ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಸೇರಿಸ್ತಾ ಇದ್ದೀನಿ.
ಕೊಬ್ಬರಿ ತುರಿ ಏನಾದರೂ ಇತ್ತು ಅಂದರೆ ಭರ್ತಿಯಾಗಿ ಒಂದು ಕಪ್ಪು ಪೂರ್ತಿಯಾಗಿ ಹಾಕ್ಕೊಳ್ಳಿ, ಅದನ್ನೇನು ಪೌಡರ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಹುರಿದಿಟ್ಕೊಂಡಿದ್ದಂಥ ಕಡಲೆ ಬೀಜ, ಬಿಳಿ ಎಳ್ಳು, ಗಸಗಸೆ ಹಾಗೆ ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಅಷ್ಟೇ ತರಿ ತರಿಯಾಗಿ ಜಸ್ಟ್ ಪಲ್ಸ್ ಮಾಡಿ ಹಾಕ್ಕೊಳ್ಳಿ ಅಷ್ಟೇ, ಪೂರ್ತಿ ಪೌಡರ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ಕಡಲೆ ಬೀಜದ್ದು ಎಲ್ಲ ಸಿಗ್ತಾ ಇರಬೇಕು ಬಾಯಿಗೆ, ಆವಾಗಲೇ ಚೆಂದ. ಒಂದು ಕಾಲು ಕಪ್ಪು ಹುರ್ಗಡ್ಲೆನೂ ಸಹ ಪೌಡರ್ ಮಾಡಿ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಹುರ್ಗಡ್ಲೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಇವಿಷ್ಟನ್ನು ಇವಾಗ ನಾನು ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಇದೇ ಪ್ಲೇಟ್ನಲ್ಲಿ ಮಿಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು ಪ್ಲೇಟ್, ಹಾಗಾಗಿ ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಬೆಲ್ಲದ ಕರ್ಜಿಕಾಯಿ. ನೀವು ಬೆಲ್ಲದ ಪ್ಲೇಸ್ನಲ್ಲಿ ಒಂದು ಕಪ್ ಆಗೋಷ್ಟು ಸಕ್ಕರೆ ಪುಡಿನಾದರೂ ಸಹ ಸೇರಿಸ್ಕೋಬೋದು. ಆವಾಗ ಕೊಬ್ಬರಿ ಸಕ್ಕರೆ ಕರ್ಜಿಕಾಯಿ ಅಂತ ಹೇಳ್ತಾರೆ. ಸಕ್ಕರೆ ಬದಲಾಗಿ ಸ್ವಲ್ಪ ಹೆಲ್ದಿಯರ್ ವರ್ಷನು ಬೆಲ್ಲನ ಹಾಕಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಆರ್ಗ್ಯಾನಿಕ್ ಪುಡಿ ಬೆಲ್ಲ, ಹಾಗಾಗಿ ಒಂದು ಕಪ್ ಭರ್ತಿಯಾಗಿ ನಾನು ಪುಡಿ ಬೆಲ್ಲನ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ದೇವ್ರ ನೈವೇದ್ಯಕ್ಕೆಲ್ಲ ಮಾಡ್ತಾಯಿದ್ರೆ ಟೇಸ್ಟ್ ಏನು ನೋಡ್ಲಿಕ್ಕೆ ಹೋಗಬೇಡಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನಿಸಿದ್ರೆ ಬೆಲ್ಲ ಅಥವಾ ಸಕ್ಕರೆ ಏನನ್ನಾದರೂ ಹಾಕ್ಕೋಬೋದು. ಸ್ಟಫಿಂಗ್ ರೆಡಿ ಆಗ್ತಾ ಇದ್ದ ಹಾಗೆ ಮೇ ಕಣಕ ಏನು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಸಹ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಈ ರೀತಿ ರೋಲ್ ಮಾಡಿಕೊಂಡು ಈಕ್ವಲ್ ಆಗಿ ಎಲ್ಲ ಕರ್ಜಿಕಾಯಿಗಳಿಗೂ ಒಂದೇ ಸೈಜ್ ಬರಲಿ ಅಂತ ಈ ರೀತಿ ಈಕ್ವಲ್ ಆಗಿ ನಾನು ಉಂಡೆಗಳನ್ನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬ ಗಟ್ಟಿನೂ ಆಗಬಾರ್ದು, ಹಾಗಂತ ಹೇಳಿ ಕೈಗೆ ಅಂಟೋ ರೀತಿನಲ್ಲೂ ಇರಬಾರ್ದು ಹಿಟ್ಟು, ಈ ರೀತಿ ಇರಬೇಕು ಪರ್ಫೆಕ್ಟಾಗಿ. ಇವಾಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ರೋಲ್ ಮಾಡಿ ಅದ್ರ ಎಡ್ಜಸ್ಗೆಲ್ಲ ನೀರನ್ನು ಅದ್ದಿ ಒಳಗಡೆ ಸ್ಟಫ್ ಮಾಡಿ ಪ್ರೆಸ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡೋದು ಅಷ್ಟೇ. ನಾನು ಯಾವಾಗಲೂ ಕರ್ಜಿಕಾಯಿ ಇದೇ ರೀತಿಯೇ ಮಾಡೋದು. ಕರ್ಜಿಕಾಯ್ದು ಪ್ರೆಷರ್ ಬರುತ್ತೆ ನೋಡಿ, ಅದಕ್ಕಾದರೂ ಹಾಕಿ ಮಾಡ್ಬೋದು, ಬಟ್ ಅದು ನನಗೆ ತುಂಬ ಟೈಮ್ ಹಿಡಿಸುತ್ತೆ ಅಂತ ಅನಿಸುತ್ತೆ. ಅದರಲ್ಲಿ ಬರೋವಂಥ ಎಕ್ಸ್ಟ್ರಾಸ್ ಎಲ್ಲ ರಿಮೂವ್ ಮಾಡಬೇಕು, ಆ ಎಕ್ಸ್ಟ್ರಾಸ್ ಎಲ್ಲ ತೊಗೊಂಡು ಮತ್ತೆ ಒತ್ತಿ ಮತ್ತೆ ಅದಕ್ಕೆ ಫಿಲ್ಲಿಂಗ್ ಎಲ್ಲ ಹಾಕಿ ಇದು ಮಾಡಬೇಕು. ಸೊ ಹಾಗಾಗಿ ನಾನು ಯಾವಾಗಲೂ ಕರ್ಜಿಕಾಯಿ ಇದೇ ರೀತಿಯೇ ಮಾಡೋದು. ನಾನು ಯಾವುದೇ ರೀತಿ ಪ್ರೆಷರ್ನ ಯೂಸ್ ಮಾಡೋದಿಲ್ಲ. ಜಸ್ಟ್ ಒಂದು ಸ್ವಲ್ಪ ಪೂರಿ ಥರ ಲಟ್ಟಿಸ್ಕೋತೀನಿ. ಮಧ್ಯಭಾಗದಲ್ಲಿ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಅಥವಾ ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಒಳಗಡೆ ಸ್ಟಫಿಂಗ್ನ ಇಡ್ತೀನಿ. ಸುತ್ತ ರೌಂಡಾಗಿ ನೀರನ್ನು ಒಂದು ಬೆರಳಲ್ಲಿ ಇದು ಮಾಡಿಬಿಟ್ಟು ಒಂದು ಫೋರ್ಕಿನ ಸಹಾಯದಿಂದ ಶೇಪ್ ಕೊಡ್ತೀನಿ ನಾನು ಕರ್ಜಿಕಾಯಿಗೆ. ಅದೇ ರೀತಿ ನಾನು ಮಾಡೋದು. ತುಂಬ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನಿಸುತ್ತೆ ಆ ರೀತಿ ಪ್ರೆಷರ್ನ ಯೂಸ್ ಮಾಡಿ ಮಾಡೋದು. ಇದು ಒಬ್ಬರೇ ಇದ್ದಾಗ ತುಂಬಾ ಸುಲಭವಾಗಿ ಎಷ್ಟು ಬೇಕಾದ್ರೂ ಮಾಡ್ಕೊಬಿಡ್ಬೋದು. ಈ ರೀತಿ ಮಾಡಿಟ್ಕೊಂಡಿರೋವಂಥ ಕರ್ಜಿಕಾಯಿಗಳನ್ನ ಮೀಡಿಯಮ್ ಆಗಿ ಕಾದಿರೋವಂಥ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡೋದಷ್ಟೇ.
ಯಾವುದೇ ಕಾರಣಕ್ಕೂ ತುಂಬ ಲೋ ಫ್ಲೇಮು ಇಡಬಾರ್ದು, ತುಂಬ ಹೈ ಫ್ಲೇಮು ಇಡಬಾರ್ದು. ತುಂಬ ಲೋ ಫ್ಲೇಮ್ ಇಟ್ಟರೆ ಎಣ್ಣೆ ಹೀರ್ದಂಗೆ ಆಗುತ್ತೆ, ತುಂಬ ಹೈ ಫ್ಲೇಮ್ ಇಟ್ಟರೆ ಗರ್ಗರಿಯಾಗಿ ಬರೋದೇ ಇಲ್ಲ. ಮೊದಲನೇ ದಿನ ಮಾಡಿದ ದಿನ ಗರ್ಗರಿ ಆಗಿರುತ್ತೆ, ನೆಕ್ಸ್ಟ್ ಡೇ ಬಾಕ್ಸಿಂದ ಓಪನ್ ಮಾಡಿ ತಿನ್ನಬೇಕು ಅಂತ ಅನ್ನಿಸ್ದಾಗ ತುಂಬಾ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ. ಸೊ ಈ ರೀತಿ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ತಾ ಇರಬೇಕು. ಟೈಮ್ ತೊಗೊಳುತ್ತೆ, ಒಂದು ನಾಲ್ಕರಿಂದ ಐದು ನಿಮಿಷ ಒಂದು ಬ್ಯಾಚ್ ನೋಡಿ ಈ ಈ ಕಲರ್ ಬರೋದಕ್ಕೆ ಒಂದು ನಾಲ್ಕರಿಂದ ಐದು ನಿಮಿಷನಾದರೂ ಟೈಮ್ ತೊಗೊಳುತ್ತೆ. ಸೊ ಆ ಟೈಮ್ನಲ್ಲಿ ನಾವು ಮಿಕ್ಕಿದ ಕರ್ಜಿಕಾಯಿಗಳನ್ನ ಪ್ರೆಸ್ ಮಾಡಿ ಒತ್ತಿ ರೆಡಿ ಮಾಡಿ ಇಟ್ಕೊಬಿಡ್ಬೋದು. ತುಂಬ ಒಣಗಿಸ್ಬಾರ್ದು ಕರ್ಜಿಕಾಯಿನ, ಒಂದು ಸ್ವಲ್ಪ ಹೊತ್ತು ಅಷ್ಟೇ. ಮೇಲ್ಗಡೆ ಬೇಕಂದರೆ ಒಂದು ಬಟ್ಟೆನ ಕ್ಲೋಸ್ ಮಾಡಿ ಇಡಿ, ಆವಾಗ ಅದು ಒಣಗೋದಿಲ್ಲ. ನೋಡಿ ಚೆನ್ನಾಗಿ ಕಲರ್ ಬಂದಿದೆ. ಸೆಕೆಂಡ್ ಬ್ಯಾಚು ಅಷ್ಟೇ, ತುಂಬ ಬಾಣಲಿಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಹಾಕಬೇಕು. ನಾನು ಇಲ್ಲಿ ಒಂದು ನಾಲ್ಕರಿಂದ ಐದು ಒಂದು ಬ್ಯಾಚ್ಗೆ ಕರ್ಜಿಕಾಯಿಗಳನ್ನ ಹಾಕ್ತಾಯಿದ್ದೀನಿ. ಒಂದೇನಾದರೂ ಓಪನ್ ಆಗಿತ್ತು ಅಂತ ಅಂದರೆ ಇಡೀ ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಕರ್ಜಿಕಾಯಿನ ಎಣ್ಣೆದಕ್ಕೆ ಬಿಡೋದಕ್ಕಿಂತ ಮುಂಚೆ ಸೈಡ್ಸ್ ಎಲ್ಲ ಕರೆಕ್ಟಾಗಿ ಸೀಲ್ ಆಗಿದೆಯಾ ಅಂತ ಇನ್ನೊಮ್ಮೆ ಚೆಕ್ ಮಾಡಿಕೊಂಡು ಎಣ್ಣೆಗೆ ಹಾಕಿ ಯಾವಾಗ್ಲೂ. ನೀವು ಮಾಡಬೇಕಾದ್ರೇ ಒತ್ತಬೇಕಾದ್ರೇ ಯಾವುದಾದ್ರೂ ಒಂದು ಎಷ್ಟೇ ಮಾಡಿದ್ರೂ ಸೀಲ್ ಆಗ್ತಾನೇ ಇಲ್ಲ ಅನ್ನೋದನ್ನು ಲಾಸ್ಟಲ್ಲಿ ಫ್ರೈ ಮಾಡ್ಕೊಳ್ಳಿ. ಒಟ್ಟಿಗೆ ಮೊದಲೇ ಫ್ರೈ ಮಾಡಿಬಿಟ್ರೆ ಎಣ್ಣೆ ಎಲ್ಲ ಗಲೀಜಾಗುತ್ತೆ, ಅದರಲ್ಲಿರೋ ಅಂಥ ಒಳಗಡೆ ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದು ಅದು ಕಪ್ಪಾಗುತ್ತೆ. ಅದು ಕಪ್ಪಾಯಿತು ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ನಾವು ಕರ್ಜಿಕಾಯಿಗಳೆಲ್ಲ ಬೇಯಿಸ್ತೀವಲ್ವ, ಅದ್ರ ಮೇಲೆಲ್ಲ ಬಂದು ಕೂರುತ್ತೆ. ಯಾವ ಕರ್ಜಿಕಾಯಿನೂ ಆವಾಗ ಚೆನ್ನಾಗೂ ಕಾಣೋದಿಲ್ಲ, ತಿನ್ನೋದಕ್ಕೂ ಮನಸ್ಸಾಗಲ್ಲ. ಚೆನ್ನಾಗಿ ಕಾಣಿಸಿದ್ರೆ ಅಲ್ವಾ ತಿನ್ನಬೇಕು ಅಂತ ಅನ್ಸೋದು, ಇಲ್ಲಾಂದರೆ ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಆ ರೀತಿ ಹೇಳ್ತಾ ಇದ್ದೀನಿ ನಾನು. ನೋಡಿ ಸೆಕೆಂಡ್ ಬ್ಯಾಚ್ ಕರ್ಜಿಕಾಯಿನೂ ಅಷ್ಟೇ ಒಳ್ಳೆ ಕಲರ್ ಬಂದಿದೆ. ಕಲರ್ ಬರ್ತಿದ್ದ ಹಾಗೆ ಈ ರೀತಿ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡು ಪೂರ್ತಿ ತಣ್ಣಗಾದ ನಂತರ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ತುಂಬ ದಿನಗಳ ಕಾಲ ಒಳ್ಳೆ ಗರ್ಗರಿಯಾಗಿರುತ್ತೆ. ಒಂದನ್ನು ನಾನಿಲ್ಲಿ ಓಪನ್ ಮಾಡಿನೂ ಸಹ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿದೆ ಅಂತ. ಒಂಥರ ಸಾಫ್ಟಾಗಿ ಕಟ್ಟಾಗ್ತಾ ಇಲ್ಲ, ಪೂರಿ ಥರ ಕಟ್ಟಾಗ್ತಾ ಇಲ್ಲ, ಕಟ್ ಅಂತಲೇ ಕಟ್ಟಾಗ್ತಾ ಇದೆ. ಆ್ಯಂಡ್ ಒಳಗಡೆ ಸ್ಟಫಿಂಗೂ ಅಷ್ಟೇ, ಬಿಸಿಗೆ ಬೆಲ್ಲ ಎಲ್ಲ ಸ್ವಲ್ಪ ಕರಗ್ದಂಗಾಗಿ ಚೆನ್ನಾಗಾಗಿರುತ್ತೆ ಟೇಸ್ಟು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.